ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೆಯಲ್ಲಿ ಎಷ್ಟೇ ಹೇಳಿದ್ರು ಕೂಡ ಮನೋಜ ಮತ್ತು ಶಾಂತಿಯವರು ತಪ್ಪು ಮಾಡಿಲ್ಲ ಅಂತ ಹೇಳಿ ವಾದಿಸ್ಬಿಡ್ತಾರೆ. ಮೀನಾ ಸೂರ್ಯಂಗೆ ಅವರೇ ತಪ್ಪು ಮಾಡಿರೋದು ಅಂತ ಅನ್ನಿಸ್ತಾ ಇರುತ್ತೆ. ಮನೋಜ್ ಅವ್ರ ಮೇಲೆ ನಂಬಿಕೆ ಬರ್ತಾ ಇರೋದಿಲ್ಲ. ಹಾಗಾಗಿ ರವಿ ಮತ್ತು ಶ್ರುತಿ ಹೆಲ್ಪ್ ತಗೊಳ್ಳೋಣ ಅಂತ ಹೇಳಿ ಹೊರಗಡೆ ಬಂದಿರ್ತಾರೆ. ಹಾಗೆ ಅವ್ರ ಹೋಟೆಲ್ಗೂ ಕೂಡ ಬರ್ತಾರೆ. ಯಾಕೋ ಸೂರ್ಯ ಏನಾದರೂ ಪ್ರಾಬ್ಲಮ್ಮಾ, ಯಾಕೆ ಇಲ್ಲಿಗೆ ಬರೋದಕ್ಕೆ ಹೇಳಿದ್ಯಾ ಅಂತ ಹೇಳಿದಾಗ, ಹೌದು ಕಣೋ ಪ್ರಾಬ್ಲಮ್ಮೇ, ಇಲ್ಲಿ ಸಪ್ರೇಟಾಗಿ ಮಾತಾಡೋಕೆ ಎಲ್ಲಾದ್ರೂ ಜಾಗ ಇದೆಯೇನೋ ಅಂತ ಹೇಳಿದಾಗ, ಹಾಂ ಬಾ ಅಲ್ಲಿದೆ ಹೋಗೋಣ ಅಂತ ಹೇಳಿ ಬಂದು ಕೂತ್ಕೋತಾರೆ. ಏನಾಯಿತು ಮೀನವರೇ, ಯಾಕೆ ಅಂತ ಹೇಳಿದಾಗ, ಏನಿಲ್ಲ ಶ್ರುತಿ ಅವರೇ, ಆ ಒಡವೆಗಳದ್ದೇ ಸಮಸ್ಯೆ ಅಂತ ಹೇಳ್ತಾರೆ. ಆಗ ಸಮಸ್ಯೆನ ಏನಾಯಿತು ಅಂತ ಹೇಳಿದಾಗ, ಆ ಒಡವೆಗಳು ಮನೆಯಲ್ಲಿದ್ದಾಗಲೇ ಡ್ಯೂಪ್ಲಿಕೇಟ್ ಆಗಿರೋದು ಕಣೋ ನಮಗೆ ಕೊಟ್ಟಾಗ, ಅದಕ್ಕಿಂತ ಮುಂಚೆ ಯಾರು ಅದನ್ನು ಬಳಸ್ಕೊಂಡಿದ್ದಾರೆ ಅನ್ನೋದು ನಮಗೆ ಗೊತ್ತಾಗಬೇಕು, ಪ್ರತಿ ಸಲ ನಮಗೆ ಈ ಥರ ಮೋಸ ಆಗ್ತಾ ಇದೆ ಅಂತ ಹೇಳಿದಾಗ, ಹೌದು ಈ ವಿಚಾರವಾಗಿ ನನಗೂ ಬೇಜಾರಾಗ್ತಾ ಇದೆ ಅಂತ ಹೇಳ್ತಾಳೆ. ನನಗೆ ಯಾಕೋ ಆ ಮನೋಜ್ ಅವ್ರ ಮೇಲೆ ಅನುಮಾನ ಅಂತ ಹೇಳಿ ಹೇಳ್ತಾಳೆ. ಹೌದಾ ಸರಿ, ಇವಾಗ ಏನು ಮಾಡಬೇಕು ಮೀನವರೇ ಅಂತ ಹೇಳಿದಾಗ, ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಹೇಳಿ ಎಲ್ರಿಗೂ ಕೂಡ ಅವಳು ಗೊತ್ತಿರೋಂಥದ್ದನ್ನು ಹೇಳ್ಬಿಡ್ತಾಳೆ. ಆಗ ಸರಿ ಓಕೆ, ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ರವಿ ಶ್ರುತಿ ಕೂಡ ಒಪ್ಕೊಂಡ್ಬಿಡ್ತಾರೆ. ಈ ಕಡೆ ಶಾಂತಿ ಮತ್ತು ಮನೋಜ್ ಇಬ್ಬರು ಕೂಡ, ಅಮ್ಮ ಏನಮ್ಮ ಹಿಂಗಾಯಿತು, ಅವ್ರು ಏನಾದ್ರು ಬಂದು ನಾವೇ ಕದ್ದಿರೋದು ಅಂತ ಸಿಕ್ಕಾಕೊಂಡ್ಬಿಟ್ರೆ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಆಗಲ್ಲ, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ತೆಪ್ಪಗಿರು ಅಂತ ಹೇಳಿ ಸುಮ್ಮನಿರಿಸ್ತಾಳೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.